Hi friends, welcome to Rajini Express. ನಾನು ರಜನಿ. ಇವತ್ತು ದರ್ಶನ್ ಅವ್ರದ್ದು ಕೋರ್ಟಲ್ಲಿ ಕೇಸಿತ್ತು. ಏನಾಯಿತು ಅಂತ ತಿಳ್ಕೊಳ್ಳೋ ಕುತೂಹಲ ಇದ್ದಂತಹ ಅಭಿಮಾನಿಗಳಿಗೆ ಇಲ್ಲಿದೆ ವಿಡಿಯೋ. ಅಂದಹಾಗೆ ಇವತ್ತು ಆ್ಯಸ್ ಯೂಶ್ವಲ್ಲು ದರ್ಶನ್ ಅವರು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಇನ್ನಿತರ ಆರೋಪಿಗಳ ಜೊತೆಗೆ ಕೋರ್ಟ್ಗೆ ಹಾಜರಾಗಿರ್ತಾರೆ. ಅದರ ಜೊತೆಗೆ ಹೊರಗೆ ಇದ್ದಂಥ ಆರೋಪಿಗಳು ಕೂಡ ಕೋರ್ಟ್ಗೆ ಹಾಜರಾಗಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಮಹಜರು ವಿಟ್ನೆಸ್ಗೆ ಸಂಬಂಧಪಟ್ಟಂತೆ ಮೊದಲು ಬಾಲನ್ ಅವರು ಪ್ರಾರಂಭ ಮಾಡಿ ಮುಗಿಸ್ತಾರೆ. ಅದಾದಮೇಲೆ ಲಾಯರ್ ಸುನೀಲ್ ಅವರು ಬರ್ತಾರೆ, ಅವ್ರದ್ದು ಮುಗಿಯುತ್ತೆ. ಅದಾದಮೇಲೆ ಪ್ರಸನ್ನ ಕುಮಾರ್ ಲಾಯರ್ ಅವರು ಬರ್ತಾರೆ, ಒಂದಷ್ಟು ಆರ್ಗ್ಯುಮೆಂಟ್ಸ್ನ ಮಾಡ್ತಾರೆ. ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರ್ಗ್ಯುಮೆಂಟ್ಸ್ ಆಯಿತು, ಏನೆಲ್ಲ ನಡೀತು ಅನ್ನೋದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ನನ್ನ ಹತ್ರ ಮಾಹಿತಿ ಇಲ್ಲ. ಆದರೆ ಇವತ್ತು ಇದಿಷ್ಟು ನಡೆಯುತ್ತೆ, ಬೆಳಗ್ಗೆಯಿಂದನೇ ಸ್ಟಾರ್ಟ್ ಆಗಿರುತ್ತೆ, ಅಷ್ಟು ನನಗೆ ಗೊತ್ತಾಯಿತು. ಅದಾದಮೇಲೆ ಮತ್ತೆ ಜಡ್ಜ್ ಏನು ಹೇಳಿದ್ರು ಗೊತ್ತಿಲ್ಲ ಅದಕ್ಕೆ. ಆದರೆ 16ನೇ ತಾರೀಕು ಮತ್ತೆ ಈ ಕೇಸು ಮುಂದಕ್ಕೆ ಹೋಗುತ್ತೆ. ಸೊ 16ನೇ ತಾರೀಕು ಏನು ಸ್ಪೆಷಲ್ಲು ಅಂತಂದರೆ ದರ್ಶನ್ ಅವ್ರದ್ದು ಹುಟ್ಟಿದಬ್ಬ. ಸೊ ಹಾಗಾಗಿ 16ನೇ ತಾರೀಕು ದರ್ಶನ್ ಅವರ ಅಭಿಮಾನಿಗಳಿಗೆಲ್ಲರಿಗೂ ಸ್ಪೆಷಲ್ಲು. ಆದರೆ ದರ್ಶನ್ ಅವರು ಅಲ್ಲಿರೋದ್ರಿಂದ ಆಬ್ವಿಯಸ್ಲಿ ಎಲ್ಲ ಅಭಿಮಾನಿಗಳಿಗೂ ಕೂಡ ಒಂದು ಬೇಜಾರು, ಒಂದು ದುಃಖ ಇದ್ದೇ ಇರುತ್ತೆ. ತುಂಬ ಜನ ಕೇಳ್ತಾ ಇರ್ತಾರೆ ಬರ್ತಡೇಗೆ ಬರ್ತಾರಾ ಅಂತ. ಬರ್ತಡೇ ಅಂತ ಹೇಗೆ ಬರೋಕ್ಕೆ ಸಾಧ್ಯ? ಸದ್ಯಕ್ಕೆ ಅಷ್ಟು ಬೇಗ ಅವರು ಅಂತೂ ಬರೋಕ್ಕೆ ಸಾಧ್ಯ ಇಲ್ಲ. ಆದರೆ ಅವ್ರ ಬರ್ಡೇ ದಿನ ಆ್ಯಸ್ ಯೂಶ್ವಲ್ ನೀವೆಲ್ಲರೂ ಕೂಡ ಏನಾದರೂ ಒಂದು ಸೋಷಿಯಲ್ ವರ್ಕ್ ಮಾಡ್ತಾಯಿದ್ರಿ, ನಿಮ್ಗಿಷ್ಟ ಬಂದಿದ್ದು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಾಯಿದ್ರಿ, ಅದನ್ನೇ ಮುಂದುವರಿಸಿ ಆಯಿತಾ. ಆ ನಿಮ್ಮ ಒಳ್ಳೆ ಕೆಲಸಗಳು ದರ್ಶನ್ ಅವ್ರನ್ನ ಆದಷ್ಟು ಬೇಗ ಹೊರಗೆ ಕರ್ಕೊಂಬರೋಕ್ಕೆ ಸಹಾಯ ಮಾಡುತ್ತೆ ಅಂತ ನಾನು ಹೇಳ್ಬೋದು. ನೀವೇನೇ ಸೇವೆ ಮಾಡಿದ್ರೂ ಕೂಡ ನಾನು ಅದನ್ನು ಆದಷ್ಟು ವಿಡಿಯೋಗಳನ್ನ ಮಾಡಿ ಹಾಕಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ ಆಯಿತಾ. ಅವ್ರ ಬರ್ಡೇದು ಅವ್ರು ಹೊರಗೆ ಬಂದಾಗ ಅದನ್ನೆಲ್ಲ ಖಂಡಿತ ನೋಡೇ ನೋಡ್ತಾರೆ, ನೀವು ಮಾಡಿರೋ ಒಳ್ಳೆ ಕೆಲಸಗಳನ್ನೆಲ್ಲ. ಎನಿವೆ, ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.